ಸ್ವತಃ ಮುಸ್ಲಿಂ ಬಂಧುಗಳೇ ಪಾಕಿಸ್ತಾನ ಧ್ವಜ ಸುಡಾಕತ್ತಾರೆ ಇವತ್ತು ದೇಶದೊಳಗೆ, ಸುಡಾಕತ್ತಾರೆ ಇವತ್ತು. ಎಲ್ಲಿವರೆಗೆ ಸಹಿ ಸಹಿ ನಮಗೆ ಶಾಂತಿ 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 ಬೇಕು ನಮ್ಗೆ. ಶಾಂತಿಗೊಂದು ಮಿತಿ ಐತೆ ನಮ್ಗೆ. ಪಾಪ ಲಗ್ನ ಆಗಿರ್ತಕ್ಕಂಥ ಗುರು ಮಡಿವಾಳ ಲಗ್ನ ಆಗಿ ಎಂಟು ತಿಂಗಳಾಗೈತಿ, ಪಾಪ ಸತ್ ಹೆಣಾಗಿ ಮನೆಗೆ ಬರ್ತಾನ, ಹೆಂಡತಿ ಹೊಟ್ಲೆ ಅದಾಳ. ಯಾವ್ದು ಒಂದು ಕುಟುಂಬದ ಉದಾಹರಣೆ ಇದು. ಇಂಥವು ಎಷ್ಟೋ ಕುಟುಂಬಗಳು. ಒಬ್ಬ ಬದ್ಮಾಸ್ ಅಲಂ ಅಲಾರ್ ಅಂತಕ್ಕಂಥ ಒಬ್ಬ ಬದ್ಮಾಸ್ ಬಂದು ಬಾಂಬ್ ಹಾಕೊಂತ ಸತ್ತು ಹೋಗ್ತಾನ. ನಲವತ್ನಾಲ್ಕು ನಲವತ್ತೊಂಬತ್ತು ಮಂದಿ ನಮ್ಮ ಇವ್ರು ಸೈನಿಕ ಸಾಯ್ತಾರೆ. ಒಬ್ರದ್ದು ಸಂಖ್ಯೆ ಒಂದದು ಘಟನೆ ಇದು. ಇಂಥವು ಎಷ್ಟೋ ಘಟನೆಗಳು ಆಗ್ತಾವೆ, ಇಪ್ಪತ್ತ್ ಮೂವತ್ತು ವರ್ಷ ಆಗತ್ತೆ ಇವತ್ತು. ಇದು ರಾಜಕೀಯ ಅಲ್ಲ, ಇದು ಭಾರತ ದೇಶ ಭವಿಷ್ಯ ಐತಿ ಇವತ್ತು. ಭಾರತ ಹುಣ್ಣಿಮೆ ಅಂದ್ರೆ ಭಾರತ ಹುಣ್ಣಿಮೆ, ಭಾರತ ದೇಶದ ಚಿಂತನೆ ಮಾಡ್ತಕ್ಕಂಥ ಜಾತ್ರೆ ಇದು. ಬರೇ ಕೊಲ್ಲಾರ ಚಿಂತನೆ ಅಲ್ಲ, ಭಾರತ ದೇಶದ ಚಿಂತನೆ ಮಾಡ್ತಕ್ಕಂಥ ಜಾತ್ರೆ ಕೊಲ್ಲಾರ ನಡೀತಕ್ಕಂಥ ಜಾತ್ರೆ ಇದು. ಅದಕ್ಕೆ ಹೇಳಕತ್ತೀವಿ ನಾವು, ನಾಟಕದ ಜೊತೆಗೆ ನಕಲಿ ನಾಟಕ ಕೂಡ ಬಂದ್ ಆಗ್ಬೇಕಾಗೈತಿ ಇವತ್ತು. ಅಸಲಿಯತ್ ಬರ್ಬೇಕಾಗೈತಿ ಇವತ್ತು, ಬರ್ಬೇಕು ಇವತ್ತು. ನೂರ ಮೂವತ್ತು ಕೋಟಿ ಜನ ನಾವು, ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ನೂರ ಮೂವತ್ತು ಕೋಟಿ. ಪಾಕಿಸ್ತಾನ ಎಷ್ಟೈತ್ರಿ? ಚಂದ ಕೆಮ್ಮಿದ್ರೆ ಮುಚ್ಚೋಕೈತೆ ಅದು, ಚಂದ ಊದಿ ಬಿಟ್ರೆ ಮುಚ್ಚೋಕೈತೆ ಅದು ಧೂಳ್ನ್ಯಾಗ. ಯಾವ ಪಾಕಿಸ್ತಾನ ಅದು? ಏನೂ ಇಲ್ಲ ಅಲ್ಲಿ, ಏನೂ ಇಲ್ಲ, ಕೆಟ್ಟ ಬಡತನ ಐತೆ ಅಲ್ಲಿ, ತಿನ್ನಾಕ ಕೂಳಿಲ್ಲ, ಉದ್ಯೋಗ ಇಲ್ಲ, ಸತ್ಯಾನಾಶ ಆಗೈತೆ ಪಾಕಿಸ್ತಾನ ಅದು.
ಮತ್ತು ಅದಕ್ಕೆ ಅದನ್ನು ಮಾಡ್ತಾರೆ ಅವ್ರು. ಅವ್ರು ತಿನ್ನಕ್ಕೆ ಕೂಳಿಲ್ಲಾರ ಸಂಬಂಧನ ಅದನ್ನು ಮಾಡ್ತಾರೆ ಅವ್ರು ದಂಧ.
ಕಾಶ್ಮೀರ್ ಹೆಸರು ಹೇಳ್ಕೊಂಡು ಬದುಕಾಕತೈತೆ ಅಷ್ಟೇ ಅದು. ಇಂಥ ಹೊತ್ತಾಗ ನಾವು ಸುಮ್ ಕುಂದಿರ್ತೀವಿ, ಮುಂದೆ ಎಲ್ಲಿ ನಾವು?
ನಡ್ರಿ ಅವನು ನಾಳೆ
ಅದಕ್ಕೆ ನಾನು ಮೊನ್ನೆ ಸಂತಾಪ ಸಭೆಯನ್ನ ಎಲ್ಲೂ ಮಾಡಿಲ್ಲ. ನಾನು ಕೊಲ್ಲಾರದಾಗ ದ್ಯಾಮ ದ್ಯಾಮವ್ವ ದೇವಿ ಗುಡಿಯಾಗ ಮಾಡೇವ್ ನಾವು. ಹಿಂದೂ ಕೂಡ ರಾಕ್ಷಸ ಅಂತ ಇದ್ರು, ರಾಕ್ಷಸ ಇರ್ತಾರ ಅವ್ರು, ಯಾವತ್ತು ಅವ್ರ ಅವ್ರ ಸೂರ್ಯ ಹಿಂದೂ ಅದಾರ, ಇವತ್ತು ಇರ್ತಾರೆ, ಮುಂದೂ ಇರ್ತಾರ ಅವ್ರು. ಶುಂಭ ನಿಶುಂಭ, ಮಹಿಷಾಸುರ, ರಕ್ತ ಬೀಜಾಸುರ, ಆ ರಾಕ್ಷಸ ಸಂಹಾರ ಮಾಡಿರ್ತಕ್ಕಂಥದ್ದು ಆ ಜಗನ್ಮಾತೆ ಪಾರ್ವತಿ ದೇವಿ, ಯಲ್ಲಮ್ಮ ದೇವಿ, ದುರ್ಗಾ ಮಾತೆ, ಚಾಮುಂಡೇಶ್ವರಿ, ದ್ಯಾಮವ್ವ ತಾಯಿ, ದುರ್ಗಾ ಮಾತೆ.
ಚಾಮುಂಡಿ
ಅದಕ್ಕೆ ಆ ಗುಡಿಯಾಗ ಮಾಡೇವು ನಾವು ಸಂತಾಪ ಸಭೆಯನ್ನು. ತಾಯಿ ಮತ್ತೊಮ್ಮೆ ನೀ ಬಾಯ್, ಮತ್ತೊಮ್ಮೆ ನಿನ್ ದರ್ಶನ ಆಗ್ಬೇಕು, ನಿನ್ ಶಕ್ತಿ ಪ್ರದರ್ಶನ ಆಗ್ಬೇಕು. ಈ ಜಗತ್ತಿಗೆ ಅಂಟಿರ್ತಕ್ಕಂಥ ಕೇವಲ ಭಾರತ ದೇಶಕ್ಕೆ ಮಾತ್ರ ಅಂಟಿಲ್ಲ ಉಗ್ರವಾದ. America, Russia, Iran, Iraq, Afghanistan ಎಲ್ಲಾ ದೇಶಕ್ಕೂ ಅಂಟಿರ್ತಕ್ಕಂಥ ಈ ಒಂದು ಉಗ್ರರ ಕೆಟ್ಟ ಒಂದು ಬದುಕನ್ನ ನಿವಾರಣೆ ಮಾಡಿ ಜಗತ್ತಿಗೆ ಶಾಂತಿಯನ್ನು ಕೊಡ್ಬೇಕಂತ ದ್ಯಾಮವ್ವ ದೇವಿ ಗುಡಿಯಾಗ ನಾವು ಇದನ್ನ ಆಚರಣೆ ಮಾಡಿ ಬಂಧುಗಳೇ.
so Sonia Gandhi ಬರ್ಬೇಕಂತ ಹೇಳ್ತಾನೆ ಮತ್ತೆ ಆಕಿ ಯಾವ ದೇವಿ ಅವನು
ಅದು ಎಲ್ಲಮ್ಮ ದೇವಿ ಅದನ್ನೇ ಬೇಡ್ಕೋತೀವಿ ನಾವು.
ಮಾಲಾಪ್ ಗೋಡ್ ಹಾಕ್ತಾನೆ.
ಇಲ್ಲಿರ್ತಕ್ಕಂಥ ಉಗ್ರವಾದವನ್ನ ಮೆಟ್ಟ ಹಾಕಿ ಈ ರೈತರಿಗೆ ತೊಂದರೆ ಆಗಿದೆ, ಅವ್ರು ಬೆಳೀತಕ್ಕಂಥ ರೈತರ ಬೆಳೆಗಳಿಗೆ ಯೋಗ್ಯ ಬೆಲೆ ಕೊಡ್ಬೇಕು.
ಭಾಷಣ ಇದು ಬಿಡವನ
ಯಾವುದೇ ಸರ್ಕಾರ ಬರಲ್ಲ, ಪ್ರಶ್ನೆ ಇಲ್ಲ. ನಾವ್ ಯಾರು ಶಾಶ್ವತ ಅಲ್ಲ ಭೂಮಿ ಮ್ಯಾಗ. ಅದು ಬಿಜೆಪಿ ಆಯ್ತೋ ಕಾಂಗ್ರೆಸ್ ಆಯ್ತೋ ಜೆ ಡಿ ಎಸ್ ಆಯ್ತೋ ಗೊತ್ತಿಲ್ಲ ನನಗೆ.
ನಡ್ರಿ ಅವ್ನು ಸುಟ್ಟು ಬಿಡ್ ನಡಿ.
ಯಾವ ಹಾಳಾಕ್ ಬರ್ತೀನಿ ಅದನ್ನು ರೇಟ್ ಕೊಡ್ಬೇಕು. ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಶರದ್ ಪವಾರ್ ಸಾಹೇಬ್ರನ್ನು, ಮಹಾರಾಷ್ಟ್ರದ ರಾಷ್ಟ್ರೀಯ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ನಾಯಕರು. ಹತ್ತು ವರ್ಷದ ಕೃಷಿ ಮಂತ್ರಿ ಇದ್ರು ಅವರು ಕೇಂದ್ರದೊಳಗ. ಎಂದೂ ಉಳ್ಳಿಗಡ್ಡೆ ಕಡಿಮೆ ಆಗಿಲ್ಲ, ಎರಡ್ ಸಾವಿರಕ್ಕಿಂತ ಕಡಿಮೆ ಬಂದಿಲ್ಲ.
ತೆಗೆದು ನೋಡ್ರಿ, A P M C rate ತೆಗೆದು ನೋಡ್ರಿ. ಎಂದೂ ಎರಡ್ ಸಾವಿರಕ್ಕಿಂತ ಕಡಿಮೆ ಕ್ವಿಂಟಲ್ಗೆ ಎಂದೂ ಬಂದಿಲ್ಲ ಆ- ಆ ಮನುಷ್ಯ ಕೃಷಿ ಮಂತ್ರಿ ಇದ್ದಾಗ. ನಿಮಗೆ ಧಾಡೆ ಆಗೈತಿ ನಿಮಗೆಲ್ಲ. ಹೊಲ್ದಾಗ ಒಂದ್ ನೀರ್ ಹಾಸ್ರಿ ಗೊತ್ತಾಗತ್ತೆ ನಿಮಗ, ಉಳ್ಳಿಗಡೆ ಹತ್ರಿ ಗೊತ್ತಾಗತ್ತೆ ನಿಮಗ. ಬಹಳ ನೋವು ಐತೆ ನನಗೆ ಇದು ಈ ವಿಷಯವಾಗಿ. ದಯವಿಟ್ಟು ಇದನ್ನ ಬಹಳ ಚರ್ಚೆ ಮಾಡೋದು ಬೇಡ, ಟೈಮ್ ಭಾಳ ಆಗೈತಿ ಇವತ್ತ. ಆ ರೈತನ ಕುತ್ತು ಆ?
ನಮಗೆ ಆಪತ್ತು, ನಮಗೆ ಆಪತ್ತು.
ಸರ್ಕಾರದ ಸರ್ಕಾರದ ಕುತ್ತ
ಅಯ್ಯೋ, ತಪ್ಪು ಹೇಳ.
ತುತ್ತು ಕೊಟ್ಟ ರೈತನಿಗೆ ಕುತ್ತು ತಂದ ಸರ್ಕಾರ. ಭಾರಿ ಅದ್ಭುತ.